ಒಮ್ಮೆ ಭಗವಾನ್ ಮಹಾವೀರರು ದೂರದ ಒಂದೂರಿಗೆ ನಡೆದು ಹೋಗ್ತಾ ಇದ್ರು. ಅವರೊಂದಿಗೆ ಗೋಶಾಲಕ ಎಂಬಾತನಿದ್ದ. ರಸ್ತೆಯ ಬದಿಯಲ್ಲಿ ನೆಟ್ಟಿದ್ದ ಪುಟ್ಟದೊಂದು ಗಿಡ ಅವರ ಕಣ್ಣಿಗೆ ಬಿತ್ತು. ಭಗವಾನರನ್ನು ಪರೀಕ್ಷಿಸುವುದಕ್ಕಾಗಿ ಗೋಶಾಲಕ, ಇಲ್ಲಿ ನೆಟ್ಟಿರುವ ಗಿಡ ಮುಂದೆ ಏನಾಗುತ್ತದೆ? ಹೂ ಹಣ್ಣು ಬಿಡುವ ಮರವಾಗುತ್ತದೆಯಾ ಎಂದು ಪ್ರಶ್ನಿಸಿದರು. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಮಹಾವೀರರು ಆ ಗಿಡದ ಬಳಿ ಹೋಗಿ ಏನು ಮಾತನಾಡದೆ ಕಣ್ಮುಚ್ಚಿ ನಿಂತರು. ಸ್ವಲ್ಪ ಹೊತ್ತಿನ ನಂತರ ಕಣ್ತೆರೆದು ಗೋಶಾಲಕನತ್ತ ನೋಡಿ, ಈ ಪುಟ್ಟ ಗಿಡ ಮುಂದೆ ಹೂ ಹಣ್ಣು ಬಿಡುವ ದೊಡ್ಡ ಮರವಾಗುತ್ತದೆ ಎಂದರು. ಗೋಶಾಲಕ, ತಾವು ಕಣ್ಮುಚ್ಚಿ ಗಿಡದ ಪಕ್ಕದಲ್ಲಿ ನಿಂತಿದ್ದೇಕೆ ಎಂದು ಪ್ರಶ್ನಿಸಿದರು. ಮಹಾವೀರರು, ನಾನು ಈ ಪುಟ್ಟ ಗಿಡದ ಆತ್ಮದೊಂದಿಗೆ ಮಾತನಾಡಿದೆ. ತಾನು ಮುಂದೆ ಹೂ ಹಣ್ಣು ಬಿಡುವ ದೊಡ್ಡ ಮರವಾಗಿ ಬೆಳೆಯಬೇಕೆಂಬ ಆಕಾಂಕ್ಷೆ, ಹುಮ್ಮಸ್ಸು ಇದೆ ಎಂದು ಅದು ಹೇಳಿತು ಎಂದರು. ಅವರ ಮಾತು ಮುಗಿಯುತ್ತಿದ್ದಂತೆ ಗೋಶಾಲಕ ಅಲ್ಲಿಗೆ ಧಾವಿಸಿ ಬಂದ. ಪುಟ್ಟ ಗಿಡವನ್ನು ನೆಲದಿಂದ ಕಿತ್ತು ಪಕ್ಕಕ್ಕೆಸೆದ. ನಿಮ್ಮ ಭವಿಷ್ಯವಾಣಿ ಸುಳ್ಳಾಯಿತು ಎಂದು ಹೇಳಿ ಗಹಗಹಿಸಿ ನಕ್ಕ. ಮಹಾವೀರರು ಮುಗುಳ್ನಕ್ಕು ಮುಂದಕ್ಕೆ ಹೊರಟರು. ಮಹಾವೀರರು ಮತ್ತು ಗೋಶಾಲಕ ಪರ ಊರನ್ನು ತಲುಪಿದ್ರು. ಅದು ಮಳೆಗಾಲ, ಧಾರಾಕಾರ ಮಳೆ. ಅವರಿಬ್ಬರು ಅದೇ ಊರಿನಲ್ಲಿ 7 ದಿನ ಉಳಿದುಕೊಳ್ಳಬೇಕಾಯಿತು. ಮಳೆ ನಿಂತ ಮೇಲೆ ಅವರು ಅದೇ ದಾರಿಯಲ್ಲಿ ನಡೆದು ಬಂದರು. ಆ ಗಿಡವಿದ್ದ ಸ್ಥಳಕ್ಕೆ ಬಂದು ನೋಡಿದರು. ಆಶ್ಚರ್ಯಗೊಂಡರು. ಏಕೆಂದ್ರೆ ಗಿಡ ಮತ್ತೆ ಅಲ್ಲಿಯೇ ಬೆಳೆಯುತ್ತಿತ್ತು. ಗೋಶಾಲಕ, ಇದೇನು ಆಶ್ಚರ್ಯ, ನಾನು ಗಿಡವನ್ನ ಕಿತ್ತೆಸೆದಿದ್ದೆ, ಆದರೆ ಅದು ಮತ್ತೆ ಅಲ್ಲೇ ಬೆಳೆಯುತ್ತಿದೆ ಅಲ್ಲ ಎಂದು ಪ್ರಶ್ನಿಸಿದ. ಮಹಾವೀರರು ಮತ್ತೆ ಗಿಡದ ಬಳಿ ಹೋಗಿ ಕಣ್ಮುಚ್ಚಿ ನಿಂತರು. ಸ್ವಲ್ಪ ಸಮಯದ ನಂತರ ಕಣ್ತೆರೆದು ಗಿಡಕ್ಕೆ ತಾನು ದೊಡ್ಡ ಮರವಾಗಿ ಬೆಳೆಯಬೇಕೆಂಬ ಹುಮ್ಮಸ್ಸು ಮತ್ತು ಉತ್ಸಾಹ ತೀವ್ರವಾಗಿತ್ತು. ನೀವು ಗಿಡವನ್ನ ಕಿತ್ತೆಸೆದ ನಂತರ ನಾವು ಇಲ್ಲಿಂದ ಹೊರಟು ಹೋದೆವು. ಆದರೆ ಇದೇ ರಸ್ತೆಯಲ್ಲಿ ಬಂದ ಒಬ್ಬ ಸಜ್ಜನ ಕಿತ್ತು ಹಾಕಿದ ಗಿಡವನ್ನು ಕಂಡು ವ್ಯಥೆಗೊಂಡ. ಆದದ್ದಾಗಲಿ ಎಂದು ಯೋಚಿಸಿ ಗಿಡವನ್ನು ಮತ್ತೆ ನೆಟ್ಟು ಹೋದ. ಈ 7 ದಿನಗಳ ಧಾರಾಕಾರ ಮಳೆ ಗಿಡವನ್ನು ಮತ್ತೆ ಜೀವ ತಳೆಯುವಂತೆ ಮಾಡಿದೆ. ಈಗ ಗಿಡ ಮತ್ತೆ ಬೆಳೆಯುತ್ತಾ ಇದೆ. ಮುಂದೆ ಒಂದಲ್ಲ ಒಂದು ದಿನ ಹೂ ಹಣ್ಣು ಬಿಡುವ ದೊಡ್ಡ ಮರವಾಗಿ ಸಾರ್ಥಕವಾಗಿ ಬಾಳುತ್ತದೆ ಎಂದು ಹೇಳಿ ಗಿಡವನ್ನು ಪ್ರೀತಿಯಿಂದ ಸವರಿ ಮುಂದಕ್ಕೆ ಹೊರಟರು. ಗೋಶಾಲಕನಿಗೆ ಗಿಡವನ್ನು ಮತ್ತೆ ಕಿತ್ತೆಸೆಯುವ ಧೈರ್ಯ ಬರಲಿಲ್ಲ.
ತಮ್ಮ ಬದುಕಿನಲ್ಲೂ ಏನೋ ದೊಡ್ಡದನ್ನು ಸಾಧಿಸಬೇಕೆಂಬ ಹುಮ್ಮಸ್ಸು, ಉತ್ಸಾಹ ಉಳ್ಳವರು ನಮಗೆ ಕಾಣಬಹುದು. ನಾವು ಭಗವಾನ್ ಮಹಾವೀರರಂತೆ ಆ ಸಾಧಕರನ್ನು ಪ್ರೋತ್ಸಾಹಿಸಬಹುದು ಅಥವಾ ಗೋಶಾಲಕನಂತೆ ಅವರ ಹುಮ್ಮಸ್ಸನ್ನು, ಉತ್ಸಾಹವನ್ನು ಕಿತ್ತೆಸೆಯಬಹುದು. ನಾವೇ ಆ ಸಾಧಕರಾಗಿದ್ದರೆ 10 ಜನ ಗೋಶಾಲಕರು ಬಂದು ಕಿತ್ತೆಸೆದರೂ ನಮ್ಮ ಉತ್ಸಾಹ ಕಳೆದುಕೊಳ್ಳದೆ ಮತ್ತೆ ಮತ್ತೆ ಚಿಗುರಿಕೊಳ್ಳಲು ಪ್ರಯತ್ನಿಸಬಹುದು. ಮುಂದೆ ಹೂ ಹಣ್ಣು ಬಿಡುವ ದೊಡ್ಡ ಮರವಾಗಿ ಬೆಳೆಯಬಹುದು. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.